ಹೋಗ್ಬೇಕು ಕೈ.
ಈ ವರ್ಷ ಹೋಗ್ತದೆ ಕೈ ಹೇಗೂ.
ಹಾ, ಎಂತ ಕೈ?
ಈ ವರ್ಷ ಕೈ ಹೋಗ್ತದೆ ಹೆಂಗು ಕೈ ನಂದು.
ತಡಿಯ.
ತಲೆ ಕೆಳಗೆ ಆಯ್ತಪ್ಪಯ್ಯ.
ನೀನ್ ಅಪ್ರ, ನಾನು ಅಪ್ರ.
ಅಪ್ಪ ನೀವೇ.
ಮತ್ತೆ ಎಲ್ಲಿ ತಲೆ ಕೆಳಗಾಗುದು? ಬರ್ದವ ಯಾರು? ಲೇಖನ ಯಾರದ್ದು? ನಂದಲ್ವಾ?
ಹೌದು.
ಇದು ಸರಿ ಆಯ್ತು ಈಗ.
ಹಾಂ, ಸರಿ ಆಯ್ತು, ಸರಿ ಆಯ್ತು. ಅದು
ಎಂತ ದರ್ಶನ ಬಂತು ಮಾಡಿದ್ಯಾ?
ಅಲ್ಲ, ನೀವು ಮಾಡ್ಬಿಟ್ರಪ್ಪಯ್ಯ.
ಸಿಟ್ಟಿಗೆ ಸಿಟ್ಟಿಗೆ.
ಬೇಡ, ಹೆಚ್ಚು ಗಾಡಿಗೆ ಬೇಡಿ ಅಪ್ಪಯ್ಯ.
ಆ ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ
ನಮ್ಮಪ್ಪಯ್ಯ
ಸುಪ್ರೇಮದಿಂ ತನ್ನ ಮಗ ಮದನಂಗೆ ಮಿಗ ಪರಸಿ.
ಯಾವ ಜನ್ಮದ ಪುಣ್ಯ ಪ್ರಭಾವ ಸುಪ್ರೇಮದಿಂದ
ಯಾವುದೇನು ನಗಾಡ್ರೆ ಹೊಲ ತೆಗಿತೇನೆ.
ನಮಗೆಲ್ಲ ದುಃಖ ಉಮ್ಮಳಿಸಿ, ದುಃಖ ಉಮ್ಮಳಿಸಿ.
ಸುಪ್ರೇಮದಂ ತನ್ನ ಮಗ ಮದನಂಗೆ ಮಿಗೆ ಪರಸಿ ನೇಮಿಸಿದ ಕಾರ್ಯ, ಆಜ್ಞೆ ಮಾಡಿದ ಕಾರ್ಯ.
ಈ ಕೆಲಸ, ಹೌದು.
ಈ ಚಂದ್ರಹಾಸಂ ಮಹಾಹಿತ ನಮಗೆ.
ಈ ಚಂದ್ರಹಾಸ ಮಹಾಹಿತ ಯಮಗೆ.
ಮಹಾಹಿತನ?
ಹೌದು.
ಮಹಾಹಿತ, ಮಹಾಹಿತ ಸವರ್ಣ ದೀರ್ಘ ಸಂಧಿ
ನಿಮ್ಮ ಸವರ್ಣ ದೀರ್ಘ ಸಂಧಿಯೊಳಗೆ ನಾನು ಬೆನ್ನು ಸಂಧಿಯನ್ನು ಹೋಯ್ತಪ್ಪಯ್ಯ.
ಹೋಗ್ಬೇಕು.
ಮಹಾಹಿತ, ಮಹಾಹಿತ.
ಮೇಲಾಗಿ ನಮ್ಮ ಸೀಮೆಗರಸಾದ ಪಂ ಎಂತ ಪಂ
ಆದ ಪಂ ಆದ ಪಂ ಹೊತ್ತುಗಳಿದೆ ಬಂದ ಬಳಿಕ ಕುಲವಿತ್ತ ವಿದ್ಯಾವಯ
ಮುಂದೋಗ್ಬೇಡ. ಎಂದೀತನಂ ಕಳುಹಿದರು ನಿನ್ನ ಬಳಿಗಿದನರಿಯುವುದು, ಜೀರ್ಣಿಸಿಕೊಳ್ಳುವುದು ಅಲ್ಲ.
ತಿಳಿಯುವುದು, ತಿಂದದ್ದಲ್ಲ
ಹೊತ್ತುಗಳೆಯದೆ ಬಳಿಕ ಬಂದಿವನ ಕುಲ ಶೀಲ ವಿತ್ತ ವಿದ್ಯಾ ವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು ವಿಷವ.
ಕುಲವಿ ತಪ್ಪಾಯ್ತಪ್ಪಯ್ಯ,
ಯಾರ ಬರ್ದವ ಯಾರ?
ತಪ್ಪಾಯ್ತು.
ಎಲ್ಲಿ ತಪ್ಪುವುದು?
ನಿಮಗೆ ತಪ್ಪು ಗೊತ್ತಾಗುತ್ತೆ.
ವಸ್ತುಗಳೆಯದೆ ಬಳಿಕ ಬಂದಿವನ ಕುಲಶೀಲ ವಿತ್ತ ವಿದ್ಯಾ ವಯೋವಿಕ್ರಮಗಳ ನೋಡುತ್ತಿರ ಕೊಡು ವಿಷವ.
ಹೊತ್ತುಗಳಿದೆ ಬಂದ ಬಳಿಕ ಕುಲವಿತ್ತ ವಿದ್ಯಾ ಕ್ರಮಗಳಲ್ಲಿ ನೋಡ್ತಾ ಕೊಡು ವಿಷಯ ಮೋಹಿಸುವಂತೆ ಬಾಲಕ್ಕೆ ಉತ್ತರ ಉತ್ತರ
ಒತ್ತುಗಳೆಯದೆ ಬಳಿಕ ಬಂದಿವನ ಕುಲಶೀಲ ವಿತ್ತ ವಿದ್ಯಾ ವಯೋ ವಿಕ್ರಮಗಳ ನೀ ನೋಡ್ತಿದ್ರೆ ಕೊಡು
ವಿಷಯ ವಿಷಯ. ಅಭಯ ಕಣ್ಣು ಬಿಡ್ಬೇಡಿ ಅಭಯ, ಕಣ್ಣು ಬಿಡ್ಬೇಡಿ ಅಭಯ, ಅಭಯ ಕಣ್ಣು ಬಿಡ್ಬೇಡಿ. ಸಾವಸಿ ಅಪ್ಪಯ್ಯ, ಸಾವಸಿ. ಮಾತಾಡಿ ಅಪ್ಪಯ್ಯ, ಅಪ್ಪಯ್ಯ ಮಾತಾಡಿ. ನೀರು ಕೊಡ್ಲಾ? ಸಮಶೀತೋಷ್ಣವಾದದ್ದು.
ಅಲ್ಲ. ತಲೆ ಸುತ್ತು ಬಂತ, ಬಿಸಿಲಿನ ತಿರುಗಾಟ,
ಹಾ,
ಪಿತ್ತ ಪ್ರಕೋಪ, ತಲೆ ಸುತ್ತು ಬಂತು.
ನಾನು ಹೇಳಪ್ಪಯ್ಯ, ತಿರುಗಾಟ ಬೇಡ ನಿಮಗೆ.
ಏನ್ ಹೇಳಿದೆ? ಬಿಡಿ ಅಂತ ಆಯ್ತಲ್ಲ.
ದಿವಸ ಒಂದೊಂದೇ ಸಾಕು, ಎರಡು ಮೂರು ಕಡೆ ಎಲ್ಲ ಬೇಡ. ಆ ರೀತಿ ಗಡಿಬಿಡಿಯಲ್ಲಿ ಓಡಿ ಹೋಗೋದು ಬೇಡ ಅಪ್ಪಯ್ಯ.
ತಿರುಗಾಟ ಬೇಡ ಮಗನೇ, ತಿರುಗಾಟ ಬೇಡ ಅಂತ ಇವತ್ತಿಗೂ ಉಂಟು. ಏನ್ ಮಾಡುದು? ನೀವೇ ಬೇಕು, ನೀವೇ ಬೇಕು, ನೀವೇ ಬೇಕು, ನೀವೇ ಬೇಕು ಅಂತ ಸಾಯೋದು.
ಹೆಚ್ಚು ಹೆಸರು ಮಾಡಿದ್ರೆ ಕಷ್ಟ.
ಅದೇ ಬಂದಾಯ್ತು ಈಗ.
ಒಂದು ರೀತಿ ನನ್ನ
ತಿರುಗಾಟ ನಿಲ್ಸ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ ಇಲ್ಲ? ಅದು ಮುಗಿಸ್ಲಿಕ್ಕೆ ಬಿಡ್ಲಿಕ್ಕೆ ಆಗ್ತದೇನಾ?
ಅಲ್ಲ, ಇನ್ನು ತಿರುಗಾಟ ಮುಗಿಸೇ ಮುಗಿಸುವುದೇ ಹೆಚ್ಚು.
ಇಲ್ಲ, ನೀನು ಕೇಳಿ ಮುಗಿಸುದು ನಾನಲ್ಲ.
ಇದು ತೀರ್ಮಾನ ನಿಮ್ಮದು.
ಅದರ ಪರಿಣಾಮ ಹೀಗಾಯ್ತು.
ಅಪ್ಪಯ್ಯ ವೈದ್ಯರು ವೈದ್ಯರು ಬರ್ಲಿ ಬರ್ಲಿ.
ಬೇಡ ಬೇಡ, ವೈದ್ಯರಾಜ ಬೇಡ ಬೇಡ.
ಯಾಕೆ?
ವೈದ್ಯರಾಜರಿಗೆ ಯಮರಾಜ ಸಹೋದರ ಅಂತ ಕರೀತಾರೆ.
ಹಾ ಹಾ
ಯಮರಾಜ ಸಹೋದರ ಅಂತ ಕರೀತಾರೆ.
ಯಾಕೆ?
ಯಮ ಪ್ರಾಣ ಮಾತ್ರ ತಗೊಂಡು ಹೋಗ್ತಾನೆ.
ಹಾ
ಈ ವೈದ್ಯರಾಜರ ಹಾಗಲ್ಲ, ಹಣ ಪ್ರಾಣ ಎರಡು ತಗೊಂಡು ಹೋಗ್ತಾರೆ. ಅವ್ರು ಬೇಡ ಬೇಡ.
ಧರ್ಮಕ್ಕೆ ಹೊರದಿದ್ದು ಬೇಡ. ಅಮ್ಮನ ಕರೀಲ್ಲ ಅಮ್ಮನ.
ಅಮ್ಮ ಬೇಡವ, ದಮ್ಮ ಅಮ್ಮನಿ ದಮ್ಮ.
ಹಾ ಅಮ್ಮ ಮೊನ್ನೆ ನಮ್ಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿರ್ಬೇಕು ಅಂತಿಲ್ಲ, ನಿನಗೆ ಗೊತ್ತಿಲ್ಲದಿದ್ರೆ ಬಹಳ ಉಂಟು, ಇನ್ನೂ ನಿನಗೆ ಗೊತ್ತಾಗ್ಲಿಲ್ಲ.
ಈಗ ನಾನು ಎಂತ ಮಾಡೋದು?
ನೀ ಎಂತ ಮಾಡುವುದು ಅಲ್ಲ, ದಯಮಾಡಿ ಏಕಾಂತಕ್ಕೆ ನನಗೆ ಅವಕಾಶ ಕೊಟ್ಟು ಹೋಗು ಅಂದ್ರೆ ಬೇಸರ ಆಗ್ಬಹುದು.
ಹಾ ನೀವು ಸ್ವಂತ
ಖಂಡಿತ ಬೇಕಾದ ಕರೀತೇನೆ.
ಬೇಗ ಕರೀ.
ವಿಷವ ಮೋಹಿಸುವಂತೆ
ವಿಷಯ ಮೋಹಿಸುವಂತೆ ಕೊಡುವುದೆಂಬಿ ಲೇಖನ.
ವಿಷಯ ಮೋಹಿಸುವಂತೆ ಕೊಡುವುದೆಂಬಿ ಲೇಖ.
ವಿಷಯವಿದು ವಿಧಿಕೃತ
ವಿಷಯವಿದು ವಿಧಿಕೃತವ
ಎಲ್ಲ
ಎನ್ನ ಕರದೋಷವ.
ಶಶಿಹಾಸನ ವಂಚನೆ.
ವಿಷವ ಮೋಹಿಸುವಂತೆ ಕೊಡು ಅಂತೂ ಬರೆದವ ನಾನು. ವಿಷಯ ಮೋಹಿಸುವಂತೆ ಕೊಡುವುದೆಂಬಿ ಲೇಖ ಸಾಧ್ಯವ? ಹಾಗಿದ್ದರೆ ಯಾರ ಕೈವಾಡ? ವಿಧಿಯ ಕೈವಾಡವ. ವಿಧಿಯನ್ನ ಮೀರಿ ನಿಂತವ ನಾನು.